ಶ್ರೀ ಚನ್ನಕೇಶವನ ದರ್ಶನಕ್ಕೆ ಬರುವಂತಹ ಭಕ್ತ ಸಮೂಹ ಪ್ರವಾಸಿಗರಿಗೆ ಅನುಕೂಲವಾಗಲೆಂದು ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಸುಮಾರು ಮೂರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ದೇವಾಲಯದ ಹಿಂಭಾಗದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ನಿರ್ಮಿಸಲಾಗಿತ್ತು. ಆದರೆ ಈ ನೀರಿನ ಘಟಕವು ಪ್ರವಾಸಿಗರಿಗೆ ಬಳಕೆಯಾಗುವುದಕ್ಕಿಂತ ದುರಸ್ತಿ ಕಂಡಿದ್ದೇ ಹೆಚ್ಚಾಗಿದ್ದು, ಇದರಿಂದ ಬರುವ ಪ್ರವಾಸಿಗರು ಶುದ್ಧವಾದ ನೀರು ಕುಡಿಯಲು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಈ ನೀರಿನ ಘಟಕವು ಸುಮಾರು ಒಂದು ವರ್ಷದಿಂದ ಕಾರ್ಯನಿರ್ವಹಿಸದೇ ಇರುವುದರಿಂದ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ನಿರ್ಮಿಸಿರುವ ಘಟಕದ ಯಂತ್ರೋಪಕರಣಗಳು ತುಕ್ಕು ಹಿಡಿಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಯಾವ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸದಿರುವುದು ವಿಪರ್ಯಾಸವಾಗಿದೆ. ಈಗಾಗಲೇ ಬೇಸಿಗೆ ಪ್ರಾರಂಭವಾಗಿದೆ. ಶಾಲಾ ಕಾಲೇಜುಗಳಲ್ಲಿ ಪರೀಕ್ಷೆ ಮುಗಿದು ರಜಾ ನೀಡಲಾಗುತ್ತಿದೆ. ಹಾಗೆಯೇ ಯುಗಾದಿ ಹಬ್ಬದಿಂದ ಹದಿನೈದಕ್ಕೂ ಹೆಚ್ಚು ದಿನ ವಿಶ್ವವಿಖ್ಯಾತ ಶ್ರೀ ಚನ್ನಕೇಶವ ಸ್ವಾಮಿ ಜಾತ್ರೆ ಶುರುವಾಗಿದೆ. ಲಕ್ಷಾಂತರ ಭಕ್ತರು ಮತ್ತು ಪ್ರವಾಸಿಗರು ಭೇಟಿ ನೀಡುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಾದರೂ ಶುದ್ಧ ನೀರಿನ ಘಟಕ ಸರಿಪಡಿಸಿ ಬರುವ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸುವಲ್ಲಿ ಜನಪ್ರತಿನಿಧಿಗಳು ಹಾಗೂ ಆಡಳಿತ ಮಂಡಳಿ ಮುಂದಾಗಬೇಕೆಂಬುದು ಸಾರ್ವಜನಿಕರ ಒತ್ತಾಸೆಯಾಗಿದೆ.
ಮೇಂಟೈನ್ ಮಾಡ್ದಲ್ಲೇ ಹಾಳು ಬಿಟ್ಟಿದ್ದಾರೆ. ಅದು ಬೇರೆ ಯಾರಿಗೋ ಖಾಸಗಿಯವರಿಗೆ ವಹಿಸಿದ್ರು ಅದನ್ನು ರೆಡಿ ಮಾಡಿ ಅಂತ ಮೇಂಟೈನ್ ಮಾಡೋಕ್ಕೆ. ಅವ್ರಿಗೂ ಕಾರ್ಯನಿರ್ವಹಿಸ್ತಾ ಇಲ್ಲ ನೀಟಾಗಿ. ಇದನ್ನು ಈ ಜಾತ್ರೆ ಟೈಮಲ್ಲಾದ್ರು ರೆಡಿ ಮಾಡಿಸ್ಬೇಕಿತ್ತು. ಜಾತ್ರೆ ಭಕ್ತಾದಿಗಳು ಸಹ ಲಕ್ಷಾಂತರ ಜನ ಬರ್ತಾರೆ, ಅವ್ರಿಗೂ ಕುಡಿಯೋಕ್ಕೆ ನೀರಿಲ್ದಂಗೆ ವ್ಯವಸ್ಥಿತವಾಗಿ ಇದು ಮಾಡೋಂಗೆ ಹಾಳು ಮಾಡಿದ್ದಾರೆ. ಇದೊಂದು ರೆಡಿ ಮಾಡಿಸಿ ನೀಟಾಗಿ ವ್ಯವಸ್ಥಿತ ವ್ಯವಸ್ಥೆ ಮಾಡಿಸ್ಬೇಕು ಅಂತ. ಮೂರು ಲಕ್ಷ ಚಿಲ್ಲರೆ ಏನೋ ಆಗಿತ್ತು, ಮೂರು ಲಕ್ಷ ಚಿಲ್ಲರೆ. ಅದು ನಿರ್ವಹಿಸಲ್ಲ. ಆ ಕೂರಿಸ್ಬೇಕಾದ್ರೆ ಒಂದು ಇದು ಹಾಟ್ ವಾಟ್ರು ಮತ್ತು ಕೋಲ್ಡ್ ವಾಟ್ರ್ ಎರಡೂ ಬರುತ್ತೆ ಅಂತ ಹೇಳಿ ಇದು ಮಾಡಿದರು. ಬರೀ ಕೋಲ್ಡ್ ವಾಟ್ರ್ ಬರುತ್ತೆ, ಹಾಟ್ ವಾಟ್ರ್ ಬರೋ ಮಿಷಿನೇ ಇರಲಿಲ್ಲ ಅದರಲ್ಲಿ, ಹಂಗೆ ಕೂರಿಸಿದ್ರು. ಅದು ಅದನ್ನು ಮತ್ತೆ ಇದು ಮಾಡಿದರೆ ಅದು ಯಾರು ವ್ಯವಸ್ಥಿತವಾಗಿ ಇದೇ ಮಾಡಲಿಲ್ಲ, ಗಮನ ತಗೊಂಡಿಲ್ಲ. ಹಾಗಾಗಿ ಅದು ಹಾಗೆ ಹಾಳು ಬಿದ್ದಿದೆ. ಸಾರ್ವಜನಿಕ ಕುಡಿಯೋಕ್ಕೆ ನೀರಿಲ್ದಂಗೆ ಭಾಳ ಪ್ರಾಬ್ಲಮ್ ಆಗುತ್ತೆ ಈಗ. ಈ ಜಾತ್ರೆ ಟೈಮಲ್ಲಾದ್ರು ನೀಟಾಗಿ ಒಂದು ವ್ಯವಸ್ಥಿತವಾಗಿ ಇದು ಮಾಡಬೇಕು ಅಂತ.
ಸರಿ.
ಇನ್ನೊಂದು ವಾರ ಇದೆ ಅಷ್ಟೇ, ಇನ್ನೊಂದು ವಾರ, ಎರಡನೇ ತಾರೀಕಿಂದ ಜಾತ್ರೆ ಶುರು ಇದೆ ಇದೆ ಒಳಗೆಲ್ಲ.
ಸರ್.